ಕೆಳಗೇನು ಹಿಂದೇನು ಬೆಳಗ್ಗೆ ತಿಂದಿದ್ದು ತಿಂಡಿಯೇ ನೆನಪಿರುವುದಿಲ್ಲ ನಾನು ಯಾರು ನೀನ್ ಯಾರು ಅಂತ ಮತ್ತೆ ನನ್ನಲ್ಲಿ ಕೇಳುವುದೇನ ಇಲ್ಲಪ್ಪ ನಿನ್ನನ್ನು ಸೇರಿಸಿಕೊಂಡು ಬಂದಲ್ಲ ನನ್ನದು ತಪ್ಪು ನಿನಗೆಲ್ಲವೂ ಪುನಃ ಅರ್ಥ ಆಗಬೇಕು ನೆನಪಿಗೆ ಬರಬೇಕು ಅಂತ ಆದ್ರೆ ಇದು ನಮ್ಮ ಅಮೃತ ಹಸ್ತದಿಂದ ನಿನ್ನ ಶಿರದ गोपाला हरे वनमाला बाबा रे भो बाबा गोपाला गोपाला हरे वनमाला गोपाला हरे वनमाला श्रवण दाई टुळ श्रावण दानी ನೆಯ ಗರ್ಭದಲ್ಲಿ ದೇವಗಿಯ ಎಂಟನೆಯ ಗರ್ಭದಲ್ಲಿ ಗರ್ಭದಲ್ಲಿ ದೇವನಿಗೆ ಹುಟ್ಟಿದ ಸರ್ವನೆಯಲ್ಲಿ ಬಾಬಾರು ಬರೋ ಬಾಬಾರು ಬರೋ ಬಾಬಾರೋ ಬಾಲ ಗೋಪಾಲ ಹರಿವನ ಗೋಪಾಲ ಹರಿವನ